ಈ ಕಚೇರಿ ಪ್ರಾರಂಭಿಸಲು ವಿಳಂಬವಾಗಲು ಕಾರಣಗಳೇನು?
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ.
ಅವ್ರು ಕೊಡಬೇಕು, ಕ್ವಶನ್ ಮಾಡಿದವರು.
ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ Yatnal ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ದೀರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ, ಏನ್ ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ, ಯಾವ
ಆಯ್ತು, ಪ್ರಶ್ನೆ ಆದ ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, CBI ತನಿಖೆ ಕೊಡ್ರಿ. ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ CBI ಕೊಡ್ರಿ.
CBI ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ CBI ತನಿಖೆಗೆ. ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ
ನನ್ನ ಹೇಳಿಕೆನ CBI
Yatnal
CBI ಕೊಡ್ಬೇಕು ಅಂತ? ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರ ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಸೋಮನೆ
ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬಾಯ್ ಸುರೇಶ್, ಮಂತ್ರಿ ಕೂತ್ಕೊಳ್ಳಿ. ನೀವು ಯಾಕೆ ಅದಕ್ಕೆ ಮಹತ್ವ ಕೊಡ್ತೀರಿ?
ಉತ್ತರ ಕೊಡ್ಲಿಕ್ಕೆ ತಯಾರದೇನೆ.
ತಂಗಡಿಗೆ ಅವರೇ, ಯಾಕೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಿ? ಸುರೇಶ್, ಯಾವ ಕಿತ್ತೂರು ಬಸವ ಕಿತ್ತೂರು, ಸ್ವಲ್ಪ ಜೋರಾಗಿ.
ಚುಕ್ಕೆ ಗುರುತಿನ.